Happy
Happy birthday.
ಮುಳ್ಳಿ ಮುಳ್ಳಿ ಮಾಮೂದು ಕೈ ಹಿಡ್ಕೊಳ್ಳಮ್ಮ ನಂದು. ಎದೋಳು ಎದೋಳು. ನನ್ನ ಕೈ ಹಿಡ್ಕೊಳ್ರಿ.
ಹೇಳ್ಬೇಕು, ಹ್ಯಾಪಿ ಬರ್ಡೇ.
ಅಕ್ಕ, ಹೋಗು ನೀನು. ಇರು, ಅಮ್ಮ ಹೋಗು.
ಮುದ್ದು ಹೇಳಮ್ಮ.
Happy birthday
to you, happy birthday.
Happy birthday to you.
ಅಯ್ಯೋ.
ಹೇಳಮ್ಮ.
ಹೇಳ್ಬುದು.
ಹೇಳು.
ಹೇಳಮ್ಮ.
Happy birthday to you.
Happy birthday to
Thank you.
ಚಾಕು ಕೊಡಿ.
Happy birthday to you.
ಕೊಡಿ, ಇದು ದೂರ ಇಟ್ಬಿಡಿ.
ಆಯ್ತಪ್ಪ, ಅಷ್ಟೇ ಅಷ್ಟೇ.
ಅಯ್ಯ, ಒಂದೇ ಸತಿ ಪುಸ್ ಅಂದ್ಬಿಡ್ತಲ್ಲ ಇದು.
ಆಗೈತ್ ಬಿಡಿ, ತಗೊಳ್ಳಿ.
ಬರಪ್ಪ, ಇಟ್ಕೊಳಪ್ಪ ನೀವು.
ಹಿಡ್ಕೊಚಿನಿ.
ಚಿನಿ, ವಿಶ್ ಮಾಡಿ ಅಪ್ಪಾಜಿಗೆ.
ಕ್ಲಾಪ್ ಕ್ಲಾಪ್ ಹೊಡೀರಿ ಎಲ್ಲರೂ. ಜೋರ ಹೊಡಿಬೇಕು, ತಿಂದಿಲ್ಲ ಏನನ್ನು.
ತಿನ್ನಿಸ್ರಿ ಅವ್ರಿಗೆ. ನೀವು ತಿನ್ನಿಸ್ರಿ ಮಕ್ಳು ಹಂಗೆ ಅಪ್ಪಾಜಿ.
ಮುದ್ದು, ಫಸ್ಟ್ ನೀವು ತಿನ್ಸಿ ಅಪ್ಪಾಜಿಗೆ.
ತಿನ್ನಿ, ಸಾಕು ಸಾಕು.
ಓಕೆ, ಹೌದು, ಓಕೆ.
ನೀವ್ ಎತ್ಕೊಳ್ಳಿ, ನೀವ್ ಎತ್ಕೊಂಬುದು.
ನೀನ್ ಎತ್ಕೊ ಮುದ್ದು.
ನೀವು ಫಸ್ಟ್ ತಿನ್ಸ್ಬೇಕು ಅಪ್ಪಾಜಿಗೆ.
ನಾಚಿಕೆ ಗುಂಡಿ.
ಆ, ಸಾಕು ಸಾಕು, ಎತ್ಕೊಳ್ಳಮ್ಮ, ಸಾಕು ಎತ್ಕೊಳ್ಳಮ್ಮ.
ಚಿನ್ನಿ, ಅಪ್ಪಾಜಿಗೆ ವಿಶ್ ಮಾಡಿ ಇವಾಗ.
ಸಾಕು, ಇಷ್ಟೇ ಇಟ್ಕೋ ಚಿನ್ನಿಯಾ.
ಚಿನ್ನಿ, ಓ, ಬೆಳಗ್ಗೆಯಿಂದ ವಿಶ್ ಮಾಡಿಲ್ವಾ?
ಫುಲ್ ಹಾಕಿ ಬಾಯಿಗೆ.
ವಿಡಿಯೋ ಮಾಡ್ಕೊ ನಮ್ಮ.
ಮಾಡ್ತಾ ಇದ್ದೀನಿ, ಮಾಡ್ತಾ ಇದ್ದೀನಿ.
ಏನೇನ್ ಮುಟ್ಟಿದ್ರಿ ಯಾವಾಗಿಂದ ಕೈಲಿ?
ಹೋಗು.
ತಿನ್ಸಿ.
ವಿಶ್ ಮಾಡು ಅಪ್ಪಾಜಿಗೆ.
ತಿನ್ನು, ತಿನ್ಸೋ.
ಚಿನ್ನು, ನೀ ತಿನ್ಸಮ್ಮ.
ಸ್ವಲ್ಪ ಹಾಕಪ್ಪ, ಸ್ವಲ್ಪ ಹಾಕು. ಚೂರು ಎತ್ಕೊ.
ತಿನ್ಸಿ ತಿನ್ಸಿ, ಏನಾಗಲ್ಲ.
ಏ, ಬೇಡ ಬೇಡ.
ವಿಶ್ ಮಾಡು ಮನೆ.
Happy birthday.
ಮುದ್ದು, ಮುದ್ದು, ನಿಂತ್ಕೊಳ್ಳಿ. ಅದ್ ಹೇಳ್ತಿರಲ್ಲ ಇಬ್ರು ಜೊತೆಲಿ.
ಬರ್ಡೇ.
ಹಾ, ಹಾಡು ಹೇಳು. ಹಾ, ಹೇಳ್ತಾಳೆ.
ಹೇಳಮ್ಮ.
ಬನ್ನಿ ಅಂಕಲ್. ಹಾ, ತೆಗ್ದು.
ನೀವು ಹೋಗಿ, ನೀವು ಹೋಗಿ.
ಬನ್ನಿ ಬನ್ನಿ.
ಮುದ್ದು ವಿಶ್.
ಅಪ್ಪ, ಅಜ್ಜಿಗೆ.
ಹಾ, ಬಂದೆ.
ಏ,
ಹ್ಯಾಪಿ ಬರ್ತ್ಡೇ ಟ್ರಾಲಲಾಲಲ್ಲ, ಹ್ಯಾಪಿ ಬರ್ತ್ಡೇ ಟ್ರಾಲಲಾಲಲ್ಲ, ಹ್ಯಾಪಿ ಬರ್ತ್ಡೇ ಟ್ರಾಲಲಾಲಲ್ಲ, we wish you a happy birthday ಟ್ರಾಲಲಾಲಲ್ಲ, may God bless you ಟ್ರಾಲಲಾಲಲ್ಲ, may God bless you. ಆಮೇಲೆ we all love you ಟ್ರಾಲಲಾಲಲ್ಲ ಅದಾಡು.
ಬೇಕಾ ನಿಮ್ಗೆ ಎಲ್ಲ ಅಂತ? ನಿಮಗೆ ಬೇಕು ಎಲ್ಲ? ಬಾ ಇಲ್ಲಿ. ನಲವತ್ತೈದು ವರ್ಷ ಮುದುಕ ನೀನು ಬರ್ತಡೇ ಮಾಡ್ತಿದ್ಯಾ, ಬಾಯ್ಲಿ.
ಅಲ್ಲ, ಅದು ತಗೊಳ್ಳಿ, ಚಿಕ್ಕದಾದ.
ಅಕ್ಕ, ವಾಯ್ಸ್ ಮ್ಯೂಟ್ ಮಾಡ್ಬಿಟ್ಟು ಹಾಕ್ಬಿಡಿ. ನಾನು ಹುಚ್ಚಿ ಥರ ಆಡಿದ್ದೀನಿ.
ಹ್ಮ್.
ಹಾ, ಇನ್ನೊಂದ್ಸಲ ಹೇಳಮ್ಮ ವಿಡಿಯೋ ಮಾಡ್ಕೊತ.
ಹೋಗೋ ತಿನ್ಸ.
ನಾನು ತಿನ್ನಿಸ್ತೀನಿ.
ಮುಂದೆ ಇನ್ನೊಂದ್ಸಲ ಹೇಳಿ ಅದು ಹ್ಯಾಪಿ ಬರ್ಡೇ.
ತಗೊಂಬ ತಗೊಂಬ. ಸ್ವಲ್ಪ ಹಾಕಮ್ಮ, ಸ್ವಲ್ಪ ಹಾಕಮ್ಮ, ಚೂರು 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 ಚೂರು.
ಅಣ್ಣ, ಒಂದ್ ಸ್ವಲ್ಪ ತಿನ್ಸಿ, ನೀವೇ ತಿನ್ಸಿ.
ಬೇಡಮ್ಮ, ಬೇಡ ಬೇಡ ಬೇಡ.
ಬಿಡು, ಆಯ್ತು.
Thank you.
ಇನ್ನ ನಮ್ಮ ಮಾವ ಐವತ್ತೈದು ವರ್ಷ ಆದ್ರೆ ಹೆಂಗಾಗಿರ್ಬೇಕು, ಅದಕ್ಕೆ ತಿಂತಾ ಇಲ್ಲ.
ಇಲ್ಲ, ನಮ್ಗೆ ಸ್ವೀಟ್ ಆಗಲ್ಲ.
ಸ್ವೀಟ್ ಆಗಲ್ವಾ?
Thank you.
ಇನ್ನೊಂದ್ಸಲ ತಿನ್ಸಿ ನಮ್ಮ, ಬಿದ್ದೈತು ಕೆಳಗಡೆ.
ಏಯ್ ಏಯ್, ಸುಮ್ಮನೆ.
ತಿನ್ಸಿ, ಇನ್ನೊಂದ್ಸಲ ತಿನ್ಸಿ. ಫೋಟೋ ಫೋಟೋದಲ್ಲಿ ಬಿದ್ದೈತು.
ಫೋಟೋ ಬರ್ಲಿಲ್ಲ. ಹೋಗೋಯ್ತಾ? ತೆಗಿಬೇಕಾ? ಕೊಡು, ಹಿಡ್ಕೊ ನಮ್ಮ.
ನೀಟಾಗಿ ಹಂಗೆ ಇಟ್ಕೊಂಡಿರಿ, ತಿನ್ಬಿಡಿ.
ಈ ಕಡೆ ಬಾಕ, ಈ ಕಡೆ ಬಾಕ. ಅಕ್ಕ.
ಅಂಕಲ್, ಅದೆಲ್ಲ ಓಲ್ಡ್ ಫ್ಯಾಷನ್ ಫೋಟೋಸ್ ಅಂಕಲ್.
ಅಕ್ಕ.
ಏ, ಅವ್ನ ಫೋಟೋ ಅಂತ ಇಟ್ಕೊಳ್ಳ, ಅವ್ನು ತಿನ್ನಿಸ್ತಾನೆ.
ಈ ಕಡೆ ಬಾಕ.
ಇನ್ನ ಅರ್ಧ ಗಂಟೆ ಎಕ್ಸ್ಟ್ರಾ ಮಾಡ್ಬೇಕು ನೀವು.
ಚೂರು.
ಸ್ವಲ್ಪ ಬಕ್ಕೊಳ್ಳಿ ರೋಹಿತ್, ಈ ಕಡೆ ತಿರ್ಕೊಂಡು ಬಕ್ಕೊಬೇಕು ನೀವು.
Thank you.
Cut.
ಹ್ಞೂ, ಹೇಳಿ.
ಅಮ್ಮ, ಸೈಡ್.
ಏ, ಬಳಸ್ಕೊಬೇಕು, ಬಳಸ್ಕೊಬೇಕು, ಬಳಸ್ಕೊಬೇಕು.
ಹಾಕಮ್ಮ, ಇದು ಬಾಯಿಗೆ ಹಾಕ್ತೀನಿ. Thank you Madhu.
ಅವಳಲ್ಲಿ.